ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಜ್ಯೋತಿ. Welcome to my channel JVSC vlogs. ಇವತ್ತು ನಾನು ಒಂದು ಹಸೆಂಬ್ರ ಮಾಡೋದನ್ನು ತೋರಿಸ್ತೀನಿ. ನಮ್ಮ ಕಡೆ ನಾವು ಬೇರೆ ಥರ ಹಸೆಂಬ್ರ ಮಾಡ್ತೀವಿ. ಹಸಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಪುಟಾಣಿ, ಶೇಂಗಾ, ಸಾರಿ, ಹಸಿಮೆಣಸಿಕಾಯಿ ಅದನ್ನು ಹಾಕಿ ನಾವು ಮಾಡ್ತೀವಿ. ಆದರೆ ಆ ಕಡೆ ಎಲ್ಲ ಅಂದರೆ ಚಿಕ್ಕಮಗಳೂರು ಸೈಡ್ ಆಗಿರ್ಬೋದು ಅಥವಾ ಹೊರನಾಡು, ಶೃಂಗೇರಿ ಆ ಕಡೆ ಆಗಿರ್ಬೋದು, ಬೇರೆ ಥರ ಹಸೆಂಬ್ರ ಮಾಡ್ತಾರೆ. ಇದನ್ನ ಮಜ್ಜಿಗೆಲಿ, ನಾವು ಮಜ್ಜಿಗೆಲಿ ಎಲ್ಲ ಮಾಡೋದು. ಇವತ್ತು ನಾನು ಆ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡುವಂಥ ಹಸೆಂಬ್ರನ ಯಾವ ರೀತಿ ಮಾಡ್ತಾರೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಅದನ್ನು ನಾನಿವತ್ತು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ನನ್ನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಹಾಗೆ ನೀವು ಎಲ್ಲೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಂಗೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ನಾನು ಈ ಒಂದು ಮಜ್ಜಿಗೆ ಹಸೆಂಬ್ರಕ್ಕೆ ಏನು ಹಾಕಿದ್ದೀನಿ ಅಂತ ನಿಮಗೂ ಕೂಡ ಗೊತ್ತಾಗ್ತೈತಿ. ನೀವು ಮಾಡಿ ಟೇಸ್ಟ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗ್ತೈತಿ, ಹೌದು ಇದನ್ನು ಆ ಕಡೆಗೆ ಮಾಡೋದು, ನಮ್ಮ ಕಡೆ ಮಾಡೋದಿಲ್ಲ ಅಂತ. ಓಕೆ, ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಒಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆದರೂ ಕೂಡ ಆ ಟೇಸ್ಟ್ ಬರೋದಿಲ್ಲ ಅದು. ಅದಕ್ಕೆ ನಾನು ಹೇಳೋದು ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳಿ. ಓಕೆ, ಬನ್ನಿ, ಈಗ ನಾನು ಸ್ಟೆಪ್ ಬೈ ಸ್ಟೆಪ್ಪು ಈ ಒಂದು ವಿಡಿಯೋದಲ್ಲಿ ಈ ಮಜ್ಜಿಗೆ ಹಸೆಂಬ್ರನ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಕೂಡ ನೋಡಿ, ನಿಮ್ಮನೇಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಬನ್ನಿ, ಈಗ ಸ್ಟೆಪ್ ಬೈ ಸ್ಟೆಪ್ ನಾನು ಅದನ್ನು ಯಾವ ರೀತಿ ಮಾಡಿ ತೋರಿಸಿದ್ದೀನಿ ಅದನ್ನು ನೀವು ಕೂಡ ನೋಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ನಾನು ನಿಮಗೆ ಇವತ್ತು ಒಂದು ರೆಸಿಪಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಆ ರೆಸಿಪಿ ಏನು, ಹೆಂಗೆ ಮಾಡೋದಂತ ನಾನೀಗ ನಿಮಗೆ ತೋರಿಸ್ತೀನಿ, ಬರ್ರಿ. ನೋಡಿರಿ, ಮೊದಲಿಗೆ ನಾನು ಮೊಸರನ್ನ ಕಡೆದು ಮಜ್ಜಿಗೆ ಮಾಡಿ ಇಟ್ಕೊಂಡೇನಿ. ಒಂದು ನಿಮಿಷ ತೋರಿಸ್ತೀನಿ ನೋಡಿರಿ. ಈ ರೀತಿ ಮಜ್ಜಿಗೆ ಕಡೆದು ಇಟ್ಕೊಂಡೇನಿ. ಇದು ತೀರಾ ನೀರು ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು ಮಜ್ಜಿಗೆ. ಅಥವಾ ಮೊಸರು ಸೋಸಿ ಸ್ವಲ್ಪ ಮಾಡಿದರೂ ಕೂಡ ಬರ್ತೈತಿ. ನಾನು ಇಷ್ಟು ಮಾಡಿ ಇಟ್ಕೊಂಡೇನಿ. ಈಗ ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು, ಇಬ್ಬರಿಗಾಗೋಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ. ಈಗ ನೀವು ಇಲ್ಲಿ ನೋಡ್ಬೋದು ಏನೇನು ಸಾಮಾನು ತೊಗೊಂಡೇನಿ ಅಂದರೆ, 1 ಟೀ ಸ್ಪೂನಷ್ಟು, ಇದೇ ಟೀ ಸ್ಪೂನ್, 1 ಟೀ ಸ್ಪೂನಷ್ಟು ಸಾರಿ ಎಂಥದ್ದಿದು, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡೇನಿ. ಒಂದು 8 ಕಾಳುಮೆಣಸು ತೊಗೊಂಡೇನಿ, ಒಂದು 8 ಕಾಳುಮೆಣಸು ತೊಗೊಂಡೇನಿ. ಹಾಗೆ ಒಂದು 6-7 ಬೆಳ್ಳುಳ್ಳಿ ಬೇಳೆ ತೊಗೊಂಡಿದ್ದೀನಿ. 1 ಟೀ ಸ್ಪೂನು ಜೀರಿಗೆ, ಅರ್ಧ ಟೀ ಸ್ಪೂನ್ ಸಕ್ಕರೆ ಅಷ್ಟೇ. ಮತ್ತು ಕರಿಬೇವು, ಕೊತ್ತಂಬರಿ ಅಂತೂ ನಿಮಗೆಲ್ಲರಿಗೂ ಗೊತ್ತು. ಲಾಸ್ಟಿಗೆ ಅದನ್ನು ಒಗ್ಗರಣೆಗೆ ಹಾಕ್ತೀವಲ್ಲ, ಹಾಕಿ ಎಲ್ಲ ರೆಡಿ, ಅಡುಗೆ ಎಲ್ಲ ರೆಡಿ ಆದಮೇಲೆ ಹಾಕೋದು ಅದು ಕೊತ್ತಂಬರಿ. ಕೊತ್ತಂಬರಿ ಲಾಸ್ಟಿಗೆ ಹಾಕೋದು ಎಲ್ಲರಿಗೂ ಗೊತ್ತಿರ್ತೈತಿ. ಈಗ ಈ ಉದ್ದಿನಬೇಳೆ, ಕಾಳುಮೆಣಸು ಮತ್ತು ಜೀರಿಗೆ ಮತ್ತು ಇದು ಬೆಳ್ಳುಳ್ಳಿನ ಸ್ವಲ್ಪ ಒಂಚೂರು ಎಣ್ಣೆ ಹಾಕಿ ಹುರ್ಕೊಳ್ಳೋಣ, ಅಥವಾ ಹಾಗೆ ಹುರ್ಕೊಂಡ್ರೂ ಬರ್ತೈತಿ. ಹುರ್ಕೊಳ್ಳೋಣ. ಹಾಗೆ ಕರಿಬೇವನ್ನ ಸ್ವಲ್ಪ ಹುರ್ಕೊಳ್ಳೋಣ, ಒಂದು ಸ್ವಲ್ಪನ ಒಗ್ಗರಣೆಗೆ ಹಾಕೋಕ್ಕೆ ತೆಗೆದಿಟ್ಕೊಳ್ಳೋಣ. ಇದನ್ನು ಈಗ ತೆಗೆದಿಟ್ಬಿಡೋಣ ಕೆಳಗೆ. ಇದು ಲಾಸ್ಟಿಗೆ ಹಾಕೋದು, ಹಾಗಾಗಿ. ಓಕೆ, ಬನ್ನಿ ಈಗ ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ, ಗ್ಯಾಸ್ ಹಚ್ಚಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಹಂಚಿಟ್ಕೊಂಡೀನಿ. ಏನೇನು ಹಾಕ್ತೇನೆ ಅನ್ನೋದನ್ನು ಈಗ ನಾನು ನಿಮಗೆ ತೋರಿಸ್ತೇನೆ. ಒಂದು ಸ್ವಲ್ಪ ಕರಿಬೇವನ್ನ ಎತ್ತಿಟ್ಕೊಂಬಿಡೋಣ. ಒಂದು ಸ್ವಲ್ಪ ಇದು ಒಗ್ಗರಣೆಗೆ ಹಾಕಕ್ಕೆ ಬೇಕಾಕತಿ. ಇದನ್ನು ಒಂದು ಬೇರೆ ಕಡೆ ಎತ್ತಿಟ್ಕೊಂಬಿಡೋಣ. ಒಂದಿಷ್ಟು ಕರಿಬೇವನ್ನ ಫ್ರೈ ಮಾಡೋಕೆ ಹಾಕೋಣ. ಈಗ ಗ್ಯಾಸ್ ಇಟ್ಟಿನಿ ನಾನು. ಆಲ್ರೆಡಿ ಒಂದು ಚೂರು ಎಣ್ಣೆ ಐತೆ ಅದರಲ್ಲಿ ಅಷ್ಟೇ. ನೀವು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ರಿ ಸಾಕು. ಈ ಕರಿಬೇವು ಒಂದನ್ನು ಬಿಟ್ಟು ಇವನ್ನಷ್ಟನ್ನು ಹುರಿಯೋಕೆ ಹಾಕೋಣ. ಈಗ ಹಂಚು ಸ್ವಲ್ಪ ಕಾಯಲಿ, ಯಾಕಂದ್ರೆ ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡನಿ. ಇವಿಷ್ಟನ್ನು ಹುರಿದು ತಗೊಳ್ಳೋಣ ನೋಡಿರಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕಿದು. ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಇದು ಹುರಿದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಮಿಕ್ಸಿ ಮಾಡೋಣ. ಇದು ಚೆನ್ನಾಗಿ ಫ್ರೈ ಆಗಲಿ. ತೋರಿಸ್ತೇನೆ ನಾನು ನಿಮಗೆ ಎಷ್ಟು ಫ್ರೈ ಆಗಬೇಕು. ನೋಡಿರಿ, ಫ್ರೈ ಆಗ್ತಾ ಐತಿ. ನೀವು ಈ ಒಂದು ಮಜ್ಜಿಗೆಗೆ ಹಾಕಿ ಮಾಡುವಂಥ ಮಸಾಲೆ ಹುರಿತಾ ಇದ್ದೇನೆ ಈಗ. ಇದಕ್ಕೆ ನೀವು ಮಸಾಲ ಮಜ್ಜಿಗೆ ಅನ್ಬೋದು, ಅಥವಾ ಮಜ್ಜಿಗೆ ಹಸೆಂಬ್ರ ಅಂತ ಹೇಳ್ಬೋದು, ಅಥವಾ ಮಜ್ಜಿಗೆ ಸಾರು, ಮಜ್ಜಿಗೆ ಹುಳಿ ಏನಾದರೂ ಹೇಳ್ಬೋದು ನೀವು ಇದಕ್ಕೆ. ಬನ್ನಿ, ಈಗ ಇಷ್ಟಿದು ಹುರಿತು. ಯಾಕಂದರೆ ಇದ್ರಾಗ ಏನು ಉದ್ದಿನಬೇಳೆ ಇರ್ತೈತಲ್ಲ, ಅದೇ ಘಮ ಮತ್ತು ಟೇಸ್ಟ್ ಕೊಡೋದು. ಜೀರಿಗೆ, ಬೆಳ್ಳುಳ್ಳಿ ಅದ್ರ ಜೊತೆಗೆ ಇದು ಟೇಸ್ಟು ಬೇರೆ ಥರ. ನಾವಿನ್ನೆಲ್ಲ ಏನು ಮಾಡ್ತೀವಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು ಈಗ ಇದಕ್ಕೆ. ಈಗ ಇದಕ್ಕೆ ಕರಿಬೇವು ಹಾಕೋಣ. ಕರಿಬೇವು ಒಂದು ಸ್ವಲ್ಪ ಅದರಲ್ಲೇ ನೋಡಿ, ಈ ರೀತಿ ಕೆಂಪಗೆ ಆಗಬೇಕಿದು. ನೋಡಿರಿ, ಈ ರೀತಿ ಫ್ರೈ ಆಗಬೇಕು. ಇದರ ಘಮನೇ ಬೇರೆ ಬರ್ತೈತೆ ನೋಡಿರಿ. ಓಕೆ, ಇದು ಹುರಿಯೋವಾಗಲೇ ನಿಮಗೆ ಗೊತ್ತಾಕತಿ. ಈಗ ಇದನ್ನು ಒಂದು ಪ್ಲೇಟಿಗೆ ತಕೊಂಬಿಡೋಣ. ತಕ್ಕೊಂಡು ಮತ್ತೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಳ್ಳೋಣ. ಆಗಲೇ ನಾನು ಹಸಿಮೆಣ್ಸಿನ್ಕಾಯಿ ತೋರಿಸ್ಬೇಕಾಗಿತ್ತು, ತೋರಿಸ್ಲಿಲ್ಲ ನೋಡಿರಿ. ಈಗ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಹುರ್ಕೊಳತ್ತಾ ಇದ್ದೀನಿ. ನೀವು ಎಣ್ಣೆ ಬೇಕಾದರೂ ಹಾಕಿ ಹುರಿಬೋದು, ಬೇಡಪ್ಪ ಹಾಗೆ ಹುರಿತೀನಪ್ಪ ಅಂದರೆ ಹುರಿಬೋದು. ನಾನು ಎಣ್ಣೆ ಆವಾಗಲೇ ಇತ್ತಲ್ಲ, ಒಂಚೂರು ಹಂಚಲ್ಲಿತ್ತು, ಹಾಗಾಗಿ ನಾನು ಹುರಿತಾ ಇಲ್ಲ. ಅದು ಎಣ್ಣೆ ಹಾಕ್ತಾ ಇಲ್ಲ ನಾನು, ಸಾರಿ, ಎಣ್ಣೆ ಹಾಕ್ತಾ ಇಲ್ಲ, ಹಾಗೆ ಹುರ್ಕೊಳ್ತಾ ಇದ್ದೀನಿ. ಈ ಟೇಸ್ಟು ಈ ಒಂದು ಸತಿ ನೀವು ಮಾಡಿದರೆ ಮತ್ತೆ ಪದೇ ಪದೇ ಮಾಡ್ತೀರ, ಅಷ್ಟು ರುಚಿ ಆಗ್ತತಿದು. ಓಕೆ, ತೋರಿಸ್ತೀನಿ ನಾನು ನಿಮಗೆ.
ಈ ಹಸಿಮೆಣಸಿನ್ಕಾಯಿ ಫ್ರೈ ಆಗಲಿ ನೋಡಿರಿ. ಆವಾಗಲೇ ಫ್ರೈ ಮಾಡಿದ್ವಲ್ಲ ಉದ್ದಿನ ಬೇಳೆ, ಜೀರಿಗೆ, ಕಾಳುಮೆಣಸು, ಕರಿಬೇವು ಮತ್ತು ಇದು ಬೆಳ್ಳುಳ್ಳಿನ ಎಷ್ಟು ಘಮ ಘಮ ಅಂತ ಐತಿ ಗೊತ್ತಾ ಅದು. ಓಕೆ, ಈಗ ಇದು ಕೂಡ ಹುರಿತಿ. ಈಗ ಇದನ್ನ ಗ್ಯಾಸನ್ನು ಆಫ್ ಮಾಡೋಣ. ಓಕೆ ನೋಡಿರಿ, ಈಗ ಇದು ಸಕ್ಕರೆ ಇತ್ತಲ್ಲ, ಇದಕ್ಕೆ ಹಾಕ್ಬಿಡೋಣ. ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಇದಕ್ಕೆ ತಕ್ಕೊಳ್ಳೋಣ ಈಗ. ಓಕೆ, ಇದು ಸ್ವಲ್ಪ ತಣ್ಣಗಾಗಲಿ. ಇದು ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ತಣ್ಣಗಾಗಲಿ ನೋಡಿರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ. ತಣ್ಣಗಾಗಿತ್ತಿದೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ. ಮತ್ತು ಅದಕ್ಕೆ ಒಂಚೂರು ಉಪ್ಪು ಹಾಕೇನಿ. ಯಾಕಂದರೆ ಇದು ಸಣ್ಣ ಜಾರು, ಪೌಡ್ರ್ ಮಾಡೋ ಜಾರಿದು ಇದರಲ್ಲೇ ಹಾಕ್ಕೊಂಡೆ ನಾನು. ಯಾಕಂದರೆ ಇದಕ್ಕಿಂತ ಒಂಚೂರು ದೊಡ್ಡ ಜಾರ್ ಐತಿ, ಅದಕ್ಕೆ ತಳದಾಗ ಹೋಗಿ ಕುತ್ಕೊಂತತಿ, ಮಿಕ್ಸ್ ಆಗೋದೇ ಇಲ್ಲ ಅದು. ಇದರಲ್ಲೇ ಮೊದಲು ಒಂಚೂರು ಪೌಡ್ರ್ ಮಾಡ್ತೀನಿ, ಆಮೇಲೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ತೀನಿ. ನೋಡಿರಿ, ಇಲ್ಲಿ ರೈಸ್ ಮಾಡೋಕ್ಕಿಟ್ಟೇನಿ. ಮಿಕ್ಸಿ ಮಾಡಿ ನಾನು ಇದಕ್ಕೆ ಹಾಕ್ತೀನಿ. ಒಂದು ಒಗ್ಗರಣೆ ಕೊಡೋಣ ಇದಕ್ಕೆ. ಮಜ್ಜಿಗೆಗೆ ಹಾಕಿಟ್ಟೆ ನಾನು ಮಿಕ್ಸಿ ಮಾಡಿ. ಸ್ವಲ್ಪ ಸಾಸಿವೆ ಕಾಳು ಹಿಂಗೆ ಹಾಕಬೇಕಿತ್ತು, ನನ್ನ ಹತ್ರ ಹಿಂಗೆ ಖಾಲಿ ಆಗಿತ್ತು, ಹಿಂಗಿಲ್ಲ, ಅದಕ್ಕೆ ನಾನು ಇದನ್ನೇ ಮಾತ್ರ ಹಾಕ್ತೀನಿ. ಓಕೆ ನೋಡಿರಿ ಹೇಗಾಗಿತ್ತು ಅಂತ. ಗ್ಯಾಸ್ ಆಫ್ ಮಾಡೋಣ ಈಗ. ಹಿಂಗೆ ಈ ಟೈಮಲ್ಲಿ ಹಿಂಗನ್ನು ಹಾಕಬೇಕು. ನನ್ನ ಹಿಂಗೆ ಖಾಲಿಯಾಗಿದೆ, ಹಾಗಾಗಿ ಇದನ್ನ ಒಂದು ಒಗ್ಗರಣೆ ಹಾಕಿಟ್ರೆ ನೋಡಿರಿ ಇದು ಯಾಕೆಷ್ಟು ಕಲರ್. ನಮ್ಮ ಮಜ್ಜಿಗೆ ಸಾರು ಅನ್ಬೋದು, ಮಜ್ಜಿಗೆ ತಂಬುಳಿ ಅನ್ಬೋದು, ಮಜ್ಜಿಗೆ ಹಸೆಂಬರ್ ಅನ್ಬೋದು, ಅದು ರೆಡಿ ಆಗೈತಿ. ಈಗ ತಾನೇ ಒಗ್ಗರಣೆನ ಮಾಡಿದ್ದಕ್ಕೆ ಹಾಕಿದ್ನೆಲ್ಲ, ಸ್ವಲ್ಪ ಬಿಳಿ ಬಿಳಿ ಕಲರ್ ಯಾಕೋ ಆ ಥರ ಕಾಣ್ತದೆ ನೋಡಿರಿ. ಹಿಂಗಾಗಿದೆ ನೋಡಿರಿ, ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಕೂಡ ಈ ಒಂದು ಅನ್ನಕ್ಕೆ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರ್ತೈತಿ ಇದು. ನೀವು ಒಂದು ಸತಿ ನಿಮ್ಮ ಮನೇಲಿ ಖಂಡಿತ ಟ್ರೈ ಮಾಡಿ.